ಭತ್ತ, ಸೋನಾ ಮಸೂರಿ ಭತ್ತ ಬೆಳೆಸ್ತಕ್ಕಂಥ ಒಂದು ನಾಟಿ ಮಾಡಲಿಕ್ಕೆ ಮೊದಲು ಫಸ್ಟು ಅಗಿ ಮಡಿ ಅಂತೇನು ನಾವು ಕರಿತೇವೆ, ಅಗಿ ಹಾಕ್ತೇವೆ. ಅಂದರೆ ಸಣ್ಣ ಎಲ್ಲ ಒಂದು ಕಡೆ ಸಸಿಯನ್ನು ಹೀಗೆ ಹಾಕಿಕೊಂಡು ಆದಮೇಲೆ ಇದನ್ನು ಪೀಸ್ ಪೀಸ್ ಎಲ್ಲವುದು ತೆಗೆದ ಮೇಲೆ ಒಂದು ಸೂಡನ್ನು ಕಟ್ಕೊಂಡು ಹೊಲದಲ್ಲಿ ಮತ್ತು ಅಲ್ಲಿ ಒಂದು ಕಡೆ ಒಂದೊಂದು ಪೀಸ್ ಪೀಸು, ಎರಡೆರಡು ಪೀಸ್ ಪೀಸು, ಮೂರು ಮೂರು ಈ ಥರ ಹಚ್ಚೋದು. ಹಚ್ಚೋಕ್ಕಾಗಿ ಇದು ಒಂದು ಸಸಿ ಮಡಿ ಅಂತ ಕರಿತೇವೆ. ಸಸಿ ಮಡಿ ಅಂದರೆ ಇದು ಸೋನಾ ಮಸೂರಿ ಭತ್ತ. ಇದು ನೋಡಿ, ಈಗ ಪ್ರಾರಂಭದಲ್ಲಿ ಒಂದು ಒಳ್ಳೆ ಚೆನ್ನಾಗಿ ಮೊಳಕೆ ಬಂದಿದೆ. ಮೊಳಕೆ ನಾವು ಹಾಕಿರೋದು. ಇದ್ರೂ ಹೇಗೆ ಬೆಳೆಸೋದು ಅಂತೇಳಿ ಲಿಮಿಟಾಗಿ ನೀರು ಬಿಟ್ಕೊಂಡು ಬೆಳೆಸ್ತಕ್ಕಂಥದ್ದು. ಮತ್ತು ದಿನ ದಿನ ವಾರ 15 ದಿನಕ್ಕೊಮ್ಮೆ ಗೊಬ್ಬರ ಹಾಕಬೇಕು. ಮತ್ತು ಇದರಲ್ಲಿ ಬೇರೆ ಬೇರೆ ಹುಳ ಬೀಳಾರ್ದಂಗೆ ಒಂದು ಔಷಧ ಹೊಡಿಬೇಕು. ಈ ಒಂದು ಮೊಳಕೆಗೂ ಸಹಿತ ಪ್ರಾರಂಭದಲ್ಲೇ ಇದೆಲ್ಲ ಮಾಡಬೇಕಾಗ್ತದೆ. ಓಕೆ, ನೋಡಿ ಈಗ ನೀರು ಬಿಟ್ಟಿದ್ದೀವಿ. ಇದರಲ್ಲಿ ನೋಡಿ ನೀರುಗೋಳಿ, ನಾವು ಬೇರೆ ಬೇರೆ ಟಿಕ್ಟಿವ ಅಂತ ಕರಿತೀವಿ. ಇವೆಲ್ಲ ಪಕ್ಷಿಗಳು ಈಗಾಗಲೇ ಇದರಲ್ಲಿ ಹುಳ ಉಪ್ಪಳೆನ ತಿನ್ನಲಿಕ್ಕೆ ಬಂದಿದ್ದಾವೆ ನೋಡಿ. ನೀರುಗೋಳಿ ಅಂತ ಕರಿತೇವೆ. ಈ ವೈಟ್ ಕಲರ್ನಲ್ಲಿ ಇರೋ ನೀರುಗೋಳಿ, ಇಲ್ಲಿ ಬ್ಲಾಕ್ ಕಲರ್ನಲ್ಲಿ ಇರ್ತಕ್ಕಂಥ ಟಿಕ್ ಟಿವ್ ಅಂತ ಕರಿತೇವೆ. ಇವೆಲ್ಲ ಹುಳ ಉಪ್ಪಳೆ ತಿನ್ನಲಿಕ್ಕೆ ಈಗಾಗಲೇ ಬಂದಿದ್ದಾವೆ. ಇದು ನಾವು ಟೋಟಲ್ ಆಗಿ ಒಂದು 13 ಎಕರೆಗೆ ನಾವು ಸಸಿ ಮಡಿಯನ್ನು ಹಾಕಿರೋದು ನೋಡಿ. ಇವೆಲ್ಲ ನೀರುಗೋಳಿ. ಇವು ಸತ ಪ್ರಾರಂಭದಲ್ಲಿ ನಾವು ಬೀಜ ಹಾಕಿದಾಗ ಈ ನೀರುಗೋಳಿ, ಇಂಥ ಪಕ್ಷಿಗಳು, ಇಂಥ ಇವೇನೇ ತುಳಿದು ಮತ್ತೆ ಮೊಳಕೆ ಬರ್ಲಾರ್ದಂಗೆ ಮಾಡಿಬಿಡ್ತಾವೆ. ಈ ಪಕ್ಷಿಗಳು ಪ್ರಾರಂಭದಲ್ಲಿ ಕುಂತ್ಕೊಳ್ಳಾರ್ದಂಗೆ ನಾವು ನೋಡ್ಕೋಬೇಕು. ಅದು ಒಂದು ನಮಗೆ ಕಷ್ಟ. ಪ್ರತಿಯೊಂದು ಅಲ್ಲೆಲ್ಲ ನೋಡಿ, ಅಲ್ಲೆಲ್ಲೆಲ್ಲೆಲ್ಲಿ ನೀರು ನಿಂತ್ಕೊಂಡಿದ್ದಾವೆ ನೋಡಿ. ಅಲ್ಲೆಲ್ಲಿ ನೀರು ನಿಂತ್ಕೊಂಡಿದ್ದಾವೆ ಅಂತ ಹೇಳಿದ್ರೆ ಅಲ್ಲೆಲ್ಲ ಪಕ್ಷಿಗಳು ತುಳಿದಾಡಿದಾವೆ. ಪಕ್ಷಿಗಳು, ದೊಡ್ಡ ದೊಡ್ಡ ಪಕ್ಷಿಗಳು ಬರ್ತವೆ, ನೀರಿದಾವೆ ಅಂತೇಳಿ ಬಂದ್ಬಿಡ್ತವೆ, ತುಳಿದಾಡಿ ಆ ಮೊಳಕೆ ಒಳಗಡೆ ಹೋಗ್ಬಿಡ್ತವೆ, ಮೊಳಕೆನೇ ಬರ್ಲಾರ್ದಂಗೆ ಆಗ್ತದೆ. ಆ ಥರ ತುಂಬ ನಮ್ಮ ರೈತರದ್ದು ಅಂದರೆ ಈಗ ಇನ್ನು ತುಂಗಭದ್ರಾ ಡ್ಯಾಮಿಗೆ ನೀರೇ ಬಂದಿಲ್ಲ. ಇನ್ನು ನೀರು ಇನ್ನು ಯಾವಾಗ ಬರ್ತಾವೋ ಗೊತ್ತಿಲ್ಲ. ಬಟ್ ಆದರೆ ಈಗಲಿದ್ದೇನೆ ನಾವು ಸಸಿ ಮಡಿಯನ್ನು ಹಾಕ್ಕೊಂಡು ಹೊಲಗಳನ್ನು ರೆಡಿ ಮಾಡಿಕೊಂಡು ಅದೆಲ್ಲ ಭತ್ತದ ಗದ್ದೆಗಳನ್ನ ಹದ ಮಾಡ್ಕೋಬೇಕು. ಹೋಗು ತಾಕಂದ್ರೆ ಒಂದು ಉಬ್ಬು ತಬ್ಬು ಅಂದರೆ ಕುಣಿ ಹೈಟು ಇರ್ತಕ್ಕಂಥ ಇವೆಲ್ಲ ಲೆವೆಲ್ ಮಾಡಿ ಇಟ್ಕೋಬೇಕು. ಹಾಗಾದರೆ ಮಾತ್ರ ನಮ್ಮ ಹೊಲಗಳು ಚೆನ್ನಾಗಿ ಬೆಳಿತೇವೆ. ಇಲ್ಲಾಂದ್ರೆಗಿನ ಏನು ಮಾಡ್ಲಾರ್ದೇನೆ ಡೈರೆಕ್ಟಾಗಿ ಬಂದು ಹೊಲಗಳಲ್ಲಿ ನಾವು ಇಳಿದ್ರೆ ನಮ್ಮ ಹೊಲಗಳು ಅಷ್ಟು ಇಳುವರಿ ಬರೋದಿಲ್ಲ. ಈಗ ನಾವು ಕನಿಷ್ಠ ಎಕರೆಗೆ ಒಂದು 50 ಕ್ವಿಂಟಲ್ ಮೇಲೇ, ಅಂದರೆ 50 ಚೀಲದ ಮೇಲೇ ನಾವು ಬೆಳೆ ಬೆಳೆಸ್ತೀವಿ. 50 ಚೀಲ ಅಂದರೆ ಒಂದು ಚೀಲ 75 ಕೆಜಿದಂಗೆ ನಾವು ಬೆಳೆಸ್ತೀವ. ಕನಿಷ್ಠ ಒಂದು 50 ಚೀಲ ನೋಡಿ, ಆ ಥರ ಒಳ್ಳೆ ಭೂಮಿ ಇದು ಎಲ್ಲ ಕರೆ ಮಣ್ಣು, ಕಪ್ಪು ಮಣ್ಣು, ಒಳ್ಳೆ ಬೆಳೆ ಬರುತ್ತೆ, ಒಳ್ಳೆ ಗಡ್ಡೆ ಭೂಮಿ ಇದೆ. ರೈತರಂತೂ ಮಾಡಿದವರಿಗಂತೂ ಲಾಸ್ ಏನು ಆಗಲ್ಲ ಭತ್ತದಲ್ಲಿ. ಸಾಕಷ್ಟು ಜನರು ಭತ್ತದಲ್ಲಿ ಲಾಸ್ ಆಗ್ತಿದಾರೆ ಅಂತ ಹೇಳ್ತಾರೆ. ಅಂಥದ್ದು ಏನು ಲಾಸ್ ಆಗ, ಒಳ್ಳೆ ಭೂಮಿ ಇತ್ತಂದ್ರೆ ಉಪ್ಪು ಇರಬಾರ್ದು. ಅಂದ್ರೆ ಉಪ್ಪು ಸೊಗಡಿರ್ತಕ್ಕಂಥದ್ದು ಇಲ್ಲ ಮಣ್ಣು ಸರಿ ಇರ್ಲಾರ್ದಂಥ ಬೆಳೆ ಹೊಲದಲ್ಲಿ ಬೆಳೆ ಅಷ್ಟು ಸುಲಭವಾಗಿ ಚೆನ್ನಾಗಿ ಬರೋದಿಲ್ಲ. ಬಟ್ ಕರೆ ಮಣ್ಣು ಹೊಲದಲ್ಲಿ ಮಾತ್ರ ಚೆನ್ನಾಗಿ ಭತ್ತದ ಬೆಳೆ ಮಾತ್ರ ಚೆನ್ನಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಇದು ನಮ್ಮ ಸಸಿ ಮಡಿ.